ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಂಥ ಮೋಜಿನ ಕುದುರೆ ಯೂಟ್ಯೂಬ್ ಚಾನಲ್ನ ಜೀವನಯಾನ ಭಾಗ 3ಕ್ಕೆ ತಮಗೆಲ್ಲ ಅಭಿಮಾನದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಸಾಣೆಹಳ್ಳಿ ಶ್ರೀಗಳವರು ಒಂದು ಕಡೆ ಹಸಿ ಮಸಿ ಕೃಷಿ ಎನ್ನುವಂತಹ ಪದಗಳನ್ನು ಬಳಸಿದ್ದಾರೆ. ಅಂದರೆ ಖಡ್ಗ, ಲೇಖನಿ ಮತ್ತು ನೇಗಿಲು ಒಂದು ಸುಭದ್ರ ಸಮಾಜವನ್ನು ಕಟ್ಟೋದಕ್ಕೆ ಈ ಮೂರು ಜನರ ಪಾತ್ರ ಬಹಳ ಮುಖ್ಯ ಅಂತೆ. ಅಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಸಾಧನೆಗೈದು ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಂಥ ರೈತ ಮತ್ತು ಸೈನಿಕರ ಪಾತ್ರ ಮತ್ತು ಅವರ ಕಾರ್ಯವನ್ನು ನಾವು ಮೆಚ್ಚಲೇಬೇಕು. ಅಂತಹ ಒಂದು ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿ ರಕ್ಷಣಾ ಇಲಾಖೆಯಲ್ಲಿ ಉತ್ತಮ ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸಿ ತದನಂತರದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಚಿತ್ರದುರ್ಗದ ಸಮೀಪದ ಬಡಾವಣೆಯಾದಂತಹ ಮಾಳಪ್ಪನಹಟ್ಟಿಯಲ್ಲಿ ವಾಸವಿರುವಂತಹ ಸೈನಿಕ ನಿಲಯದ ವಾರಸುದಾರ, ಯಜಮಾನ, ಆಪ್ತ ಮಿತ್ರ ಮತ್ತು ಶಿಕ್ಷಕ ಮಿತ್ರರಾದಂಥ ಸಿ ಉಮೇಶ್ ಅವರನ್ನು ಇದೀಗ ನಿಮ್ಮೊಟ್ಟಿಗೆ ಕೆಲ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ತಾವೆಲ್ಲರೂ ಈ ಜೀವನಯಾನ 3ರ ಕಾರ್ಯಕ್ರಮವನ್ನು ಆಸ್ವಾದಿಸಿ ಹರಸಿ. ಸರ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ತೆ ಸರ್, ಎಲ್ಲ ಈ ಚಾನಲ್ಗೂ ನಮಸ್ಕಾರ.
ಮೇಡಮ್, ತಮಗೂ ಕೂಡ ಸರ್, ನೀವು ನಿಮ್ಮ ಬಾಲ್ಯದ ಬದುಕನ್ನು ಕಳೆದ ಮೇಲೆ ಒಂದಷ್ಟು ವೃತ್ತಿಗಳನ್ನು ಹರಸಿ ಹೊರಟಾಗ ಸೈನಿಕ ಇಲಾಖೆಯನ್ನು ಅಥವಾ ರಕ್ಷಣಾ ಇಲಾಖೆಯನ್ನು ಆಯ್ಕೆ ಮಾಡಿಕೊಂಡು ಸೇವೆಯನ್ನು ಸಲ್ಲಿಸಿ ಈ ಹೊತ್ತು ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತೀರಿ ಅನ್ನುವಂಥದ್ದು ನಮಗೆ ಹೆಮ್ಮೆಯ ಸಂಗತಿ.
ಹೌದು.
ಆದರೆ ನೀವು ಬೆಳೆದು ಬಂದಂತಹ ಬದುಕಿನ ಒಂದಷ್ಟು ಸ್ಮರಣೆಗಳನ್ನು ಮಾಡಿಕೊಳ್ಳುವಂತಹ ಒಂದು ಸುಸಂದರ್ಭ. ಈಗ ನಿಮ್ಮ ಬಾಲ್ಯದ ಕೆಲವು ನೆನಪುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ನನ್ನ ಬಾಲ್ಯ ಈ ರೀತಿ ಇತ್ತು ಅಂದರೆ, ನಮ್ಮ ಒಂದು ರೈತಾಪಿ ಕುಟುಂಬದಲ್ಲಿ ನನ್ನ ತಂದೆ ತಾಯಿಗಳು ಚೆನ್ನಾಗಿ ಸಾಕಿದರು. ಅಂದರೆ ನಮ್ಮ ತಂದೆ ತಾಯಿಗೆ ನಾವು 6 ಜನ ಮಕ್ಕಳು, 3 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು. ಅದರಲ್ಲಿ ಗಂಡು ಮಕ್ಕಳಲ್ಲಿ ನಾನು ಮೂರನೇವನು. ಮೂರನೇವನಾದ್ದರಿಂದ ತಂದೆ ತಾಯಿಗೆ ನನ್ನ ಮೇಲೆ ಭಾಳ ಪ್ರೀತಿ, ತಾಯಿಗಂತಲೂ ತುಂಬ ಪ್ರೀತಿ. ಅದರಲ್ಲಿ ಅಣ್ಣ ಒಬ್ಬರು ತಂದೆಯ ಒಂದು ವೃತ್ತಿಯನ್ನು ಅವರಿಗೆ ಹಗುರ ಮಾಡೋದಕ್ಕೆ ಒಂದು SLC pass ಆದಮೇಲೆ ಅವರ ವೃತ್ತಿಯ ಒಂದು ವಿದ್ಯಾಭ್ಯಾಸವನ್ನು ಬಿಟ್ಬಿಟ್ಟು ತಂದೆಯ ಒಂದು ವೃತ್ತಿಗೆ ಅವರು ಹೋಗ್ತಾರೆ. ಎರಡನೇ ಅಣ್ಣ ಅವರು ಒಂದು MA master ಡಿಗ್ರಿಯನ್ನು ಮಾಡಿಕೊಂಡು ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ಅವರು ಲೆಕ್ಚರರ್ ಆಗಿ ಕೆಲಸ ಮಾಡಿ ಅವರು ನಿವೃತ್ತಿಯನ್ನು ಹೊಂದಿ ಅವರು ಸಹ ಹೊಸದುರ್ಗದಲ್ಲಿ ಒಂದು ಮನೆಯನ್ನು ಕಟ್ಕೊಂಡು ಅವರು ಅಲ್ಲಿ ಸೆಟ್ಲ್ ಆಗಿದ್ದಾರೆ. ನಾನು ಮೂರನೇನು. ನಾನು ಸಹ ಇಲ್ಲಿ ಚಿತ್ರದುರ್ಗದಲ್ಲಿ ಒಂದು ಮನೆಯನ್ನು ಮಾಡಿಕೊಂಡು ನಾವು ಇಲ್ಲಿ ಸೆಟ್ಲ್ ಆಗಿದ್ದೀವಿ. ಬಾಲ್ಯದಲ್ಲಿ ಏನಿತ್ತು ಅಂದರೆ, 1ರಿಂದ 4ನೇ ತರಗತಿಯಲ್ಲಿ ಊರಲ್ಲೇ ನನ್ನ ಒಂದು ಬಾಲ್ಯದ ಒಂದು ತರಗತಿಗಳು ನಡೆದು, ಆಗ ತಂದೆ ತಾಯಿಗಳು ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದರು. ಅಂದರೆ 6 ಜನ ಮಕ್ಕಳಾದರೂ ಎಲ್ಲರಿಗೂ ಶಿಕ್ಷಣವನ್ನು ಕೊಡಿಸಿ ಅವರು ಆ ಕಾಲದಲ್ಲಿ ಇದು 6 ಮಕ್ಕಳು ಭಾರ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ. ಆ ರೀತಿ ಅವರು ಶಿಕ್ಷಣವನ್ನು ಎಲ್ಲರಿಗೂ ಕೊಡಿಸಿದ್ದಾರೆ. ನಾನು 1ರಿಂದ 4ನೇ ತರಗತಿ ತನಕ ನಮ್ಮ ಊರು ಚಿಕ್ಕಮ್ಮನಹಳ್ಳಿಯಲ್ಲೇ ವಿದ್ಯಾಭ್ಯಾಸವನ್ನು ಮುಗಿಸ್ತೀನಿ. ನನಗೆ 3ರಿಂದ 4ರ ತನಕ ಒಂದು ಸ್ವಲ್ಪ ನೆನಪಿದೆ. ನನಗೆ ಕಲಿಸಿದಂಥ ಶಿಕ್ಷಕರು ಅವರು ನೆನಪಿದೆ. ಆದರೆ ಕೊನೆಯಲ್ಲಿ ಕಲಿಸಿದಂಥ ಒಬ್ಬರು ಶಿಕ್ಷಕರು ಅಲ್ಲೇ ನಮ್ಮ ಹೊಸದುರ್ಗ ತಾಲೂಕಿನವರು, ಅವರು ಆಂಜನಪ್ಪ ಅಂತ. ಇವತ್ತು ಸಹ ನನಗೆ ಸಿಕ್ಕರೆ ನಾನು ಅವ್ರನ್ನ ಮಾತಾಡಿಸಿ ಅವರ ಆಶೀರ್ವಾದವನ್ನು ಪಡ್ಕೊತೀನಿ. ಅದೇ ರೀತಿ ಅಲ್ಲಿಂದ ನನ್ನ 6ರಿಂದ 7ನೇ ತರಗತಿ ವಿದ್ಯಾಭ್ಯಾಸ ಅಲ್ಲೇ ಪಕ್ಕದ ಒಂದು ಹಳ್ಳಿ ಮಲ್ಲಪ್ಪನಹಳ್ಳಿ. ಮಲ್ಲಪ್ಪನಹಳ್ಳಿಯಲ್ಲಿ 5, 6, 7 3 ತರಗತಿಯನ್ನು ಮುಗಿಸ್ತೀನಿ. ಮತ್ತು ಪ್ರೌಢಶಾಲೆಯ ಒಂದು ವಿದ್ಯಾಭ್ಯಾಸಕ್ಕೆ ಅದೇ ಮಲ್ಲಪ್ಪನಹಳ್ಳಿ ನಮ್ಮ ಸಿದ್ದರಾಮೇಶ್ವರ ಜೂನಿಯರ್ ಕಾಲೇಜ್ ಆದಂಥ ಒಂದು ಪ್ರೌಢಶಾಲೆ, ಅಲ್ಲಿನೂ ಸಹ 8, 9 3 ತರಗತಿಗಳನ್ನು ಮುಗಿಸ್ಬಿಟ್ಟು ಮತ್ತು ಅದೇ ಕಾಲೇಜಿನಲ್ಲಿ ನಾನು ಮುಂದಿನ PUC ಒಂದು ಇದಕ್ಕೆ ಜಾಯಿನ್ ಆಗ್ತೀನಿ. ಆ ಒಂದು ಕಾಲೇಜಿನ ಜೀವನ first year PUC, second year ಎರಡೂ ತರಗತಿಗಳನ್ನು ಅದೇ ಕಾಲೇಜಿನಲ್ಲಿ ಮುಗಿಸಿ, ಆಮೇಲೆ ಒಂದು ವರ್ಷ ಶಿಕ್ಷಕರ ವೃತ್ತಿಯ ಒಂದು ಟ್ರೈನಿಂಗ್ ಇರುತ್ತೆ. ಆ ಒಂದು ಟ್ರೈನಿಂಗನ್ನು ಸಹ ನಾನು ಅದೇ ಕಾಲೇಜಲ್ಲಿ 10 ತಿಂಗಳು ಕೋರ್ಸನ್ನು ಮಾಡಿಬಿಟ್ಟು ಆ ಕೋರ್ಸನ್ನು ಮುಗಿಸ್ತೀನಿ. ಈ ರೀತಿ ನನ್ನ ಒಂದು ಶಿಕ್ಷಣ 1ರಿಂದ PUCವರೆಗೆ ಮುಗಿಯುತ್ತೆ. ಆಮೇಲೆ PCH ಅಂದರೆ ಪ್ರೀ ಟ್ರೈನಿಂಗ್ ಕೋರ್ಸು ಮುಗಿದ ಮೇಲೆ ನನ್ನ ಬಾಲ್ಯ ಒಬ್ಬ ಸ್ನೇಹಿತ ಇರ್ತಾನೆ ಪಕ್ಕದ ಹಳ್ಳಿಯವನು. ನಾವು first year second year PUCಯಲ್ಲಿ ಓದುವಾಗನೇ ಈ ದೇಶ ಸೇವೆ ಮಾಡಬೇಕು, ಬೇರೆಯವರನ್ನು ನೋಡಿ ನಮಗೆ ಇಂಪ್ರೆಸ್ ಆಗಿರ್ತೀವಿ. ಮನುಷ್ಯ ಎಲ್ಲಿದ್ದರೂ ಸಾವು, ಹುಟ್ಟು ಸಾವು ಇದ್ದಿದ್ದೆ. ಅದಕ್ಕೆ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು, ನಾವು ದೇಶಕ್ಕಾಗಿ ಒಂದು ಒಂದು ಕೆಲಸವನ್ನು ಮಾಡಬೇಕು ಅಂತ ಇಬ್ಬರು ಮಾತಾಡಿಕೊಂಡು ನಾವು ಮನೆಯಲ್ಲಿ ಹೇಳ್ದಾಗೆ ಮನೆ ಬಿಟ್ಟು ಹೋಗ್ತೀವಿ. ಮನೆ ಬಿಟ್ಟು ಹೋಗಿ ಬೆಂಗಳೂರಿಗೆ ಸೆಲೆಕ್ಷನ್ ಎಲ್ಲಿ ಮಾಡ್ತಾರೆ, MG ರೋಡಲ್ಲಿ ಆ ಒಂದು ಆಫೀಸ್ ಹತ್ರ ಹೋಗ್ಬಿಟ್ಟು ನಾವು ಸೆಲೆಕ್ಷನ್ನಿಗೆ ಹೋದಾಗ ಅರ್ಧ ಬರ್ಧ ಸೆಲೆಕ್ಷನ್ ಆಗುತ್ತೆ. ನಮ್ಮ ಹತ್ರ ಕಾಸಿರೋದಿಲ್ಲ ಅಲ್ಲಿ ಉಳ್ಕೊಂಡು ಮತ್ತೆ ನಾಳೆ ಮಾಡೋದಕ್ಕೆ. ಆಗ ನಾವೇ ಮಾಡ್ತೀವಿ, ವಾಪಸ್ ಬಂದು ಮತ್ತೆ ನೋಡೋಣ ನೆಕ್ಸ್ಟ್ ಯಾವಾಗಲೂ ಹೋಗೋಣ ಅಂತ ಮಾತಾಡಿಕೊಂಡು ಅವ್ರ ಮನೆಗೆ ಅವ್ರು ಹೋದ, ನನ್ನ ಮನೆಗೆ ನಾನು ಬಂದೆ. ನಾನು ಹೋದಾಗ ಎಲ್ಲ ಊರಲ್ಲಿ ತಂದೆ ತಾಯಿಗಳು ಹುಡುಕಾಡಿಬಿಟ್ಟಿದ್ದಾರೆ. 2 ದಿವಸ ಆಯಿತು, 3 ದಿವಸ ಆಯಿತು, ಎಲ್ಲಿ ಹೋದ, ಹೆಂಗೆ ಹೇಳ್ದಂಗೆ ಹೋಗ್ಬಿಟ್ಟಿದ್ದಾನಲ್ಲ ಮನೆಗೆ ಅಂತ ಎಲ್ಲ ಪರಿವಾರದಲ್ಲಿ ಎಲ್ಲ ಹುಡುಕಾಡಿದ್ದಾರೆ, ಎಲ್ಲೂ ಇಲ್ಲ. ಆಮೇಲೆ ನಾನು ಬಂದ ಮೇಲೆ ಈಗ ಎಲ್ಲ ಮನೆಯಲ್ಲಿ ಹಿಂಗೆಲ್ಲ ಅವರು ಅದೆಲ್ಲ ಕಷ್ಟದ ಕೆಲಸಪ್ಪ, ಹೋಗಬಾರ್ದು, ಇಲ್ಲೇ ಏನಾದರೂ ಓದಿ ಕೆಲಸ ತಗೋ ಅಂತ ಅವ್ರು ಹೇಳಿದಾಗ ನಾನು ಮನಸ್ಸಿನಲ್ಲಿ ಅಂದ್ಕೊಂಡೆ, ಬಿಡು ಮನುಷ್ಯ ಎಲ್ಲಿದ್ದರೂ ಸಾಯದೆ ಇವತ್ತು ದೇಶಕ್ಕಾಗಿ ಅಲ್ಲಿ ಸತ್ತರೆ ಒಂದು ವ್ಯಾಲ್ಯೂ ಇರುತ್ತೆ, ಇಲ್ಲಿ ನಾವು ಸತ್ತರೆ ಬಿಡು ಸತ್ತ 4 ದಿನ ಅಳ್ತಾರೆ, 4 ದಿನ ಎಲ್ಲದೂ ಅದೇನೇ ಆಗುತ್ತೆ.
ಹ್ಮ್.
ಆದರೆ ಒಂದು ಹೆಸರು ಇರ್ತೈತೆ, ದೇಶಕ್ಕಾಗಿ ನಾವು ಹೋರಾಟ ಮಾಡಿ ದೇಶಕ್ಕಾಗಿ ದುಡಿದಾಗ ಒಂದು ಹೆಸರು, ಇಂಥ ಊರಲ್ಲಿ ಇಂಥ ದೇಶದಲ್ಲಿ ಒಂದು ಹೋರಾಟ ಮಾಡಿ ಒಂದು ಮಡಿದ್ರೆ ಅಲ್ಲ ಒಂದು ಪ್ರಾಣತ್ಯಾಗ ಮಾಡಿದ್ರು ಒಂದು ಹೆಸರಾಗುತ್ತೆ, ಬೆಲೆ ಇರುತ್ತೆ.
ಬೆಲೆ ಇರುತ್ತೆ.
ಅದಕ್ಕಾಗಿ ನಾನು ಆ ವೃತ್ತಿಯನ್ನು
ಈಗ ನೀವು ಎಷ್ಟನೇ ಇಸ್ವಿಯಲ್ಲಿ, ನಿಮ್ಗೆ ಎಷ್ಟನೇ ವಯಸ್ಸಿನಲ್ಲಿ ಸೈನಿಕ ಸೇರಿ?
ನಾನು 19ನೇ ವಯಸ್ಸಿಗೆ ಸೇನೆಯನ್ನು ಸೇರಿದೆ. ಅಂದರೆ ಸೇನೆಯನ್ನು ಅದು ಅವತ್ತೂ ಸಹ ನಾನು ಹೇಳ್ದಾಗ ಮನೆ ಬಿಟ್ಟು ಹೋದಾಗ ನಾವು ಸೆಲೆಕ್ಷನ್ ಆಗಿ ಆ ಸೇನೆಗೆ ನಾನು Maratha regiment MLRC Belgaum, ಆ ಮರಾಠ ಯೂನಿಟಿಗೆ ನಾನು ಸೆಲೆಕ್ಷನ್ ಆದಾಗ ಅಲ್ಲಿ ಎಷ್ಟು ಜನ ಕಳಿಸ್ಬೇಕು ಅಷ್ಟು ಜನ ಆ ಥರ ಸೆಲೆಕ್ಷನ್ ಸೆಂಟ್ರಿಂದಲೇ ಒಬ್ಬರು ಅಧಿಕಾರಿಯನ್ನು ಕೊಟ್ಟು ನಮ್ಮನ್ನು ಸೆಂಟ್ರಿಗೆ ಕಳಿಸ್ಕೊಟ್ರು.
ಕಳ್ಸಿ
ಕಳಿಸ್ಕೊಟ್ಟಾಗ ನಾವು ಅಲ್ಲಿ ಹೋದ್ವಿ. ಹೋದ್ಮೇಲೆ ಒಂದು 15 ದಿವಸ ತಿಂಗಳಾದಮೇಲೆ ಟ್ರೈನಿಂಗ್ ಸ್ಟಾರ್ಟ್ ಆಗಬೇಕು. ಅಲ್ಲಿವರೆಗೆ ನಾವು ಎಲ್ಲ ಚೆನ್ನಾಗೇ ಇದ್ದು ಟಿಪ್ ಟಾಪಾಗಿ ಎಲ್ಲ ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ಏನು ಮಾಡಿದ್ರು, ಎಲ್ಲ ಅಲ್ಲೇ ಜೀರೋ ಕಟ್ಟಿಂಗು ಎಲ್ಲ ಮಾಡಿಬಿಟ್ಟು ನಮಗೆ ಆ ನೋಡಿದಾಗ ನಮಗೆ ಒಂಥರ ನಗು ಬರ್ತಾಯಿತ್ತು.
ಮಾಡ್ಯಾರ. ಹ್ಮ್.
ಒಂದು ಕನ್ನಡಿಯಲ್ಲಿ ನೋಡಿದಾಗ ಏನಪ್ಪ ಈ ಥರ ಆಗಿಬಿಟ್ಟೆ, ಈ ಹೀರೋ ಥರ ಇದ್ದರು ಅಂತ ಒಂದು ಇದು ಬರುತ್ತೆ.
ನಿಮಗೆ ಸೈನಿಕ ಸೇರ್ತೀರಿ, ಒಂದಷ್ಟು ಅದಕ್ಕೆ ಹೊಂದ್ಕೊಳ್ಳೋದಕ್ಕೆ ಟೈಮ್ ತಗೊಳುತ್ತೆ, ನಂತರ ಸ್ಫೂರ್ತಿ ಬರುತ್ತೆ, ಟ್ರೈನಿಂಗ್ಗಳಾದ್ಮೇಲೆ ಹುಮ್ಮಸ್ಸು ಬರುತ್ತೆ, ಇಲ್ಲ ನಾವು ಒಳ್ಳೆ ನಿರ್ಧಾರಕ್ಕೆ ಬಂದ್ವಿ ಅಂತ ಅನ್ಸುತ್ತೆ. ಯಾವತ್ತಾದರೂ ಸೈನಿಕ ಸೇರಿದ ತಪ್ಪು ಅಂತ ಅನ್ನಿಸ್ತಾ?
ತಪ್ಪು ಅಂತೇನು ಅನ್ನಿಸ್ಲಿಲ್ಲ ನನಗೆ. ನಾನು ಹೋಗ್ಬೇಕು, ಹೋಗಿದ್ದೀನಿ ಅಂದರೆ ವಾಪಸ್ ಬರಬಾರ್ದು, ಹೋದ್ಮೇಲೆ ಅಲ್ಲೇ ಏನಾದರೂ ಒಂದು ಸಾಧಿಸ್ಕೊಂಬರ್ಬೇಕು.
ಹ್ಮ್. ಅದರಲ್ಲೇ ಇರಬೇಕು, ಸಾಧನೆ ಮಾಡಿ
ವಾಪಸ್ ಬಂದರೆ ಏನಾಗುತ್ತೆ, ಊರಲ್ಲಿ ನೋಡಪ್ಪ ಮಾಡೋಕ್ಕಾಗಲಿಲ್ಲ, ಅವನು ಓಡ್ ಬಂದ ವಾಪಸ್ ಬಂದ ಅನ್ನೋದಕ್ಕಿಂತ ಅಲ್ಲೇ ಏನೇ ಕಷ್ಟ ಆಗಲಿ ನಾವು ಅದನ್ನು ಸಾಧಿಸಿದ್ರೆ ಒಳ್ಳೆಯದು ಅನ್ನೋದು ನನ್ನ ಮನಸ್ಸಿನಲ್ಲಿ ನೆಟ್ಕೊಂಡಿತ್ತದು.
ಇರಬೇಕು ಇತ್ತು. ಆ ಹೊತ್ತಿನ ಕಾಲದಲ್ಲಿನ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು ಅಂದರೆ, ಏನಪ್ಪ ಪೊಲೀಸ್ನರಿಗೆ ಸೈನಿಕರಿಗೆ ಹೆಣ್ಣು ಕೊಡೋದೇ ಕಷ್ಟ ಅನ್ನೋ ತೀರ್ಮಾನದಲ್ಲಿ ನಿಮ್ಮ ವೈವಾಹಿಕ ಬದುಕು ಹೇಗೆ ಆರಂಭ ಆಯಿತು?
ಅದು ಹೇಗಾಯಿತು ಅಂದರೆ, ಈಗನೇ ನಮ್ಮ ಒಂದು ಸಂಬಂಧದಲ್ಲಿ ನಮ್ಮ ತಂದೆಯ ಅಣ್ಣನ ಮಗಳ ಮಗಳು ಇವು ನಮ್ಮ ಶ್ರೀಮತಿ.
ಹ್ಮ್. ಹೌದು.
ಆಗ ನಂದು ಒಂದು ಸ್ವಲ್ಪ ಒಂದು 7-8 ವರ್ಷ ಸರ್ವಿಸ್ ಆಯಿತು.
ಹ್ಮ್.
ಇವರ ಅಕ್ಕರಿದ್ದರು, ಅವ್ರನ್ನು ಮದುವೆ ಮಾಡಿದರು. ಆಗ ನಮ್ಮ ತಂದೆ ಮತ್ತು ನಮ್ಮ ಅಕ್ಕನವರ ಮಾತಾಡಿದರು, ನಿಮಗೆ ಮಗ ನನ್ನ ತಮ್ಮಗೆ ಒಂದು ಹೆಣ್ಣು ಕೊಡ್ತೀನಿ, ನೀವು ಒಂದು ಮಾಡ್ಕೊಳ್ರಿ, ಇವರು 4 ಜನ ಹೆಣ್ಮಕ್ಳಿದ್ರಿಂದ.
ಹ್ಮ್. ಓಕೆ.
ಆಗ ನಮ್ಮಕ್ಕ ಹೇಳಿತ್ತು, ನಮ್ಮ ತಂದೆನೂ ಅವರು ಎಲ್ಲ ನಮ್ಮಮ್ಮ ಎಲ್ಲ ಒಪ್ಕೊಂಡಿದ್ರು. ಅದಕ್ಕೆ ನನಗೂ ಇಷ್ಟ ಇತ್ತು.
ಹ್ಮ್.
ಅದಕ್ಕಾಗಲಿ ನಾನು ಒಬ್ಬರನ್ನ ಹಾಕ್ತೇನೆ ಬಿಡಕ್ಕ ಅಂತ ಹೇಳಿ ಅವ್ರಿಗೂ ಒಂದು ಮಾತು ಕೊಟ್ಟಿದ್ದೆ. ಹಾಗೆ ಆ ಮಾತಿನಂತೆ ನಾನು ನಮ್ಮ ಶ್ರೀಮತಿಯನ್ನು ಮದುವೆಯಾಗಿ ಅದೊಂದು ಮಾತನ್ನು ಉಳಿಸ್ಕೊಂಡೆ.
ಉಳಿಸ್ಕೊಂಡ್ರಿ.
ಹೌದು.
ಮೇಡಮ್, ನೀವು ಉಮೇಶ್ ಅವರು ಸೈನಿಕರಲ್ಲಿ ಆಗಿದ್ದರು. ನೀವಿಲ್ಲಿ ಬಣ್ಣದ ಲೋಕವನ್ನು ನೋಡ್ತಾ ಇದ್ರಿ, ಎಲ್ಲ ಜೋಡಿಗಳು ಜೊತೆಯಾಗಿ ಓಡಾಡೋದು, ಒಂದಷ್ಟು ತುಂಬ ಸಭೆ ಸಮಾರಂಭಗಳಲ್ಲಿ ಪರಿಚಯ ಮಾಡ್ಕೊಳ್ತಾ ಇವ್ರು ನಮ್ಮ ಮನೆಯವರು, ಇವ್ರು ಅವರು ಅಂತ. ನೀವು ಒಬ್ಬಂಟಿಗರಾಗಿ ಸಭೆ ಸಮಾರಂಭಗಳಿಗೆ ಹೋದಾಗ, ಸಂಬಂಧಿಕರ ಮನೆಗಳಿಗೆ ಪೂಜಾ ಕಾರ್ಯಗಳಿಗೆ ಹೋದಾಗ ನಿಮಗೆ ಮುಜುಗರ ಅಂತ ಅನ್ನಿಸ್ತಿತ್ತ?
ಅದೇ ನಾನು ಮದುವೆ ಆಗಿದ್ದೆ ಆರ್ಮಿಲಿ ಅದಾರೆ ಅನ್ನೋದು ಖುಷಿಗೆ ಮದುವೆ ಆಗಿದ್ದು.
ಓಹೋ.
ಮದುವೆ ಮಾಡ್ಕೊಂಡ ತಕ್ಷಣ 99ರಲ್ಲಿ ನಮ್ಮ ಕಾರ್ಗಿಲ್ ವಾರ್ ಸ್ಟಾರ್ಟ್ ಆಗಿಬಿಡ್ತು.
ಹ್ಞೂ
ಮದುವೆ ಮಾಡಿ ರಾಜಸ್ಥಾನಕ್ಕೆ ಕರ್ಕೊಂಡು ಹೋದ್ರು ಇವರು ಬಿಕಾನೇರಿಗೆ.
ಹ್ಞೂ
ಅಲ್ಲಿ ಹಿಂಗೆ ನೈಟ್ ಒಂದು 15 ದಿವಸ ಆಗಿತ್ತು, ಇನ್ನು ಹೋಗಿ ಮಲಗಿದ್ವಿ.
ಹ್ಞೂ
11:30 ಟೈಮಲ್ಲಿ ಬಂದು ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ
ನೈಟು ಬಾರ್ಡ್ರಲ್ಲಿ ಏನೋ ಗಲಾಟೆಗಳು ನಡೀತಾ ಇದ್ದಾವೆ ಈಗ ಅಂತ ಹೇಳ್ಬಿಟ್ಟು ಇವರು ಇಲ್ಲ ಆಯಿತು ನಾನು ಬರ್ತೀನಿ ನಾಳೆ ಅಂತ ಹೇಳ್ಬಿಟ್ಟು ಹೋದರು.
ಗಲಾಟೆ ಸ್ಟಾರ್ಟ್ ಆಗಿದೆ.
1.5-2 ತಿಂಗಳಾದರೂ ಬರಲಿಲ್ಲ.
ಬರಿ
ಅವಾಗ ನಮಗೆ ಭಾಳ ಅಂದರೆ ಭಾಳ ಫೀಲ್ ಆಯಿತು.
ಆತ.
ಆವಾಗ ಊರಿಗೆ ಹೋಗಿ ಕೆಲವರೆಲ್ಲ ಊರಿಗೆ ಬಂದರು, ಫ್ಯಾಮಿಲಿ ಎಲ್ಲ ಕಳಿಸ್ಕೊಟ್ರು.
ಹ್ಞೂ
ನನಗೆ ಹೋಗು ಅಂದರು, ಇಲ್ಲ ನಾನು ಹೋಗೋದಿಲ್ಲ, ಇಲ್ಲಿದ್ದರೆ ಏನಾದ್ರು ವಿಚಾರಗಳು ಗೊತ್ತಾಗ್ತವೆ, ಊರಿಗೆ ಹೋದರೆ ಏನೂ ಗೊತ್ತಾಗೋದಿಲ್ಲ. ಅವಾಗೆಲ್ಲ ಇಷ್ಟು ಫೋನೆಲ್ಲ ಇರಲಿಲ್ಲ.
ಹ್ಞೂ
ಹಂಗಾಗ್ಬಿಟ್ಟು ನಮ್ಮ ಸಿಸ್ಟ್ರನ್ನ ಅಲ್ಲಿಗೆ ಕರೆಸ್ಕೊಂಡು ಅವ್ರ ಜೊತೆ ನಾನು ಅಲ್ಲೇ ಇದ್ದೆ.
ಅಂದರೆ ನಿಮ್ಮ ಮನೆಯವರು ಕಾರ್ಗಿಲ್ ಯುದ್ಧದ ಆ ಲೈವ್ ದೃಶ್ಯಗಳನ್ನು ನೋಡುವಂಥದ್ದು, ಮೆಸೇಜ್ ಬಂದಾಗ ಅವುಗಳನ್ನು ಕೇಳುವಂಥದ್ದು, ಬೇರೆ ಸೈನಿಕರ ಅಪಾಯದಲ್ಲಿದ್ದಾರೆ ಅಂದಾಗ ನಿಮಗೆ ಒಂದಷ್ಟು ಆತಂಕಗಳಾಗಿದ್ದು.
ಹೌದು ಸರ್. ಹ್ಞೂ. ಆತಂಕ ತುಂಬ ಭಯ ಆಗ್ತಿತ್ತು.
ಸರ್, ನೀವು ಆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ನಿರ್ವಹಿಸಿದಂಥ ಪಾತ್ರ ಯಾವುದು?
ನಾವು ಆ ಒಂದು ಟೈಮಲ್ಲಿ ನಾವು ಕಾಜುವಾಲ ಅನ್ನೋ ಒಂದು ಸಿಟಿಯಿಂದ ಮುಂದೆ ಬೌಂಡ್ರಿ ಲೈನು, ಫಿನಿಶಿಂಗ್ ಲೈನ್ ಹತ್ರ BSF deploy ಆಗಿತ್ತು.
ಹ್ಞೂ
ಅದರ ಹಿಂಭಾಗದಲ್ಲಿ ನಾವು ಡಿಪ್ಲಾಯ್ ಆಗಿದ್ದು, ಅದರಿಂದ ಮೆಕನೈಸ್ಡು ಟ್ಯಾಂಕರು ಡಿಪ್ಲಾಯ್ ಆಗಿತ್ತು, ಅದರಿಂದ ಏರ್ಫೋರ್ಸು ಫೈಟರ್ಸು ರೆಡಿ ಇತ್ತು.
ಹ್ಞೂ
ನಾವು ರಾತ್ರಿ ಎಲ್ಲ ಡಿಗಿಂಗ್ ಮಾಡಬೇಕು, ಸ್ಟ್ರೇಂಜ್ ಹೊಡಿಬೇಕು, ಆಮೇಲೆ ಎಲ್ಲ ನಮ್ಮ ಮದ್ದುಗುಂಡುಗಳನ್ನು ಸ್ಟಾಕ್ ಮಾಡಿಕೊಂಡು ನಾವೆಲ್ಲ ರೆಡಿ ಆಗೋದಕ್ಕೆ ಅವರೂ ಆ ಒಂದು 100 ಮೀಟ್ರ್ ಡಿಸ್ಟೆನ್ಸಲ್ಲಿ ಅವರು ಇದ್ದರು.
ಹ್ಞೂ ಹ್ಞೂ
ನಾವು ಹೋದಾಗ ಅದೆಲ್ಲ ನಡೀತಿದ್ದಾಗ ಅವರು ಎಲ್ಲ ಒಂದು ಸ್ವಲ್ಪ ಹಿಂದೆ ಸರಿಯೋದಕ್ಕೆ ಹೋದರು.
ಹ್ಞೂ
ಆಗ ನಾವು ಎಲ್ಲ ಡಿಫೆನ್ಸ್ ಎಲ್ಲ ರಾತ್ರಿ ಎಲ್ಲ ನಮಗೆ ರಾತ್ರಿ ಹಗಲಾಗಿತ್ತು, ಹಗಲು ರಾತ್ರಿ ಆಗಿತ್ತು. ಆ ರೀತಿ ನಾವು 2 ತಿಂಗಳು ಕಾರ್ಯವನ್ನು ನಿರ್ವಹಿಸಿ ಎಲ್ಲ ಏನು ಅಟ್ಯಾಕು ನಿನ್ನೆ ಈ ಕಡೆಯಿಂದ ನುಗ್ಗಿಸ್ಬೇಕು ನುಗ್ಗಬೇಕು ಅನ್ನೋದ್ರೊಳಗೆ ಅಲ್ಲಿಗೆ ಅಲ್ಲಿಗೆ ಒಂದು ಸ್ವಲ್ಪ ಕಡಿಮೆ ಆಗ್ತಾ ಬಂತು ನಮಗೆ ಫೋರ್ಸಸ್ಸು.
ಹ್ಞೂ ಹ್ಞೂ ಅಂದರೆ ನೀವಿದ್ದಂತಹ ಸ್ಥಳ ಏನಿತ್ತು ತೀರಾ ಅಂಥ ಭೀಕರ ಕದನ ನಡೆಯುವಂಥ ಜಾಗ ಏನು ಆಗಿರಲಿಲ್ಲ.
ಇಲ್ಲ ಅಂದರೆ ನಮಗೆ ಆ ಕಡೆ ಮೆಸೇಜ್ ಸಿಕ್ಕಿದ ಕೂಡ ನಾವು ಇಲ್ಲಿ ಅಟ್ಯಾಕ್ ಮಾಡೋದಕ್ಕೆ ರೆಡಿಯಾಗಿ ನಾವು ಆ ಕಡೆ ನಿಂತಿದ್ದೆವು.
ರೆಡಿ ಇದ್ರಿ, ರೆಡಿ ಇದ್ರಿ.
ಅಂದರೆ ಎಲ್ಲ ರೆಡಿಯಾಗಿ ಎಲ್ಲ ಪೂರ್ತಿ.
ಅಲ್ಲ, ನಿಮ್ಮ ಕಣ್ಣೆದುರಿಗೆ ನಿಮ್ಮ ಸಹ ಸೈನಿಕರೇನಿದ್ರು ಅಥವಾ ಮಿತ್ರರೇನಿದ್ರು ಅತ್ಯಂತ ಕಷ್ಟಕ್ಕೆ ಸಿಕ್ಕಾಕೊಂಡ ಒಂದು ಸಂದರ್ಭನ ಹೇಳ್ತೀರಾ?
ಹೌದು. ನಾನು ಹೀಗೆ 1992 ಆಗಸ್ಟ್ ತಿಂಗಳು ನಾನು ಒಂದು 20 ದಿವಸ ರಜಾ ಬಂದಿದ್ದೆ.
ಹ್ಞೂ
ನಂದು ಯೂನಿಟ್ಟು ತಂಗ್ದಾರಲ್ಲಿತ್ತು, ಕಾಶ್ಮೀರದಲ್ಲೇ.
ಹ್ಞೂ
ಆಗ ನಾನು 20 ದಿವಸ ರಜಾ ಮುಗಿಸ್ಕೊಂಡು ನಾನು ವಾಪಸ್ಸು ಜಮ್ಮುಗೆ ಹೋದೆ. ಜಮ್ಮುಗೆ ಹೋಗಿ ಟ್ರಾನ್ಸಿಟ್ ಕ್ಯಾಂಪಲ್ಲಿ ನಾನು ರಿಪೋರ್ಟ್ ಮಾಡ್ಕೊಂಡೆ. ಆಗ ಆಗಸ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಗಣೇಶನ ಹಬ್ಬ ಇದ್ದರಿಂದ ನಮ್ಮ ಯೂನಿಟಿಂದ ಒಂದು 4 ಜನ ಗಣೇಶನ ತರೋದಕ್ಕೆ ಪೂನಾಕ್ಕೆ ಟೆಂಪ್ರವರಿ ಡ್ಯೂಟಿಗೆ ಹೋಗಿಬಿಟ್ಟು ಅಲ್ಲಿಂದ ಗಣೇಶನ ಪ್ಯಾಕ್ ಮಾಡಿಕೊಂಡು ತೊಗೊಂಬಂದರು.
ಹ್ಞೂ ಹ್ಞೂ ಹ್ಞೂ
ಮರು ದಿವಸ ನಮಗೆ ಕ್ಯಾನ್ವಾಯಿನಲ್ಲಿ ಕೂರಿಸ್ಬಿಟ್ಟು ನಮ್ಮ ನಮ್ಮ ಯೂನಿಟಿಗೆ ಕಳಿಸ್ತಾರೆ ಅಲ್ಲಿ ಆ ಏರಿಯಾಕ್ಕೆ ಹೋಗೋ ಜನಗಳೆಲ್ಲ ಕೂರಿಸಿ.
ಹ್ಞೂ ಸರಿ.
ಆಗ ಹೋಗ್ಬೇಕಾದ್ರೆ ಮಧ್ಯೆ ರಾಮಬಾಣಕ್ಕಿಂತ ಮುಂದೆ ಆ ಕಡೆ ತಳಾದ ಮೇಲೆ ಸಾಯಂಕಾಲ 4 ಗಂಟೆ 5 ಗಂಟೆ ಸುಮಾರು ಮಳೆ ಬರ್ತಾ ಇತ್ತು ಜೋರಾಗಿ, ಸಿಡಿಲು ಗುಡಿಲು ಎಲ್ಲ ಬರ್ತಾ ಇದ್ರಿಂದ ಏನಾಯಿತು, ಆ ಬೆಟ್ಟದ ಕ್ರಾಸಲ್ಲಿ ಗಾಡಿ ಹೋಗ್ತಾ ಇರ್ಬೇಕಾದ್ರೆ ಹೈಟಲ್ಲಿ ಕೂತ್ಕೊಂಡಿದ್ದ ಮಿಲಿಟೆಂಟು ಒಂದು ನಮ್ಮ ಕ್ಯಾನ್ವಾಯ್ ಮೇಲೆ ಅಟ್ಯಾಕ್ ಮಾಡಿಬಿಟ್ರು.
ಹ್ಞೂ ಹಾಂ.
ಒಂದು 2-3 ಬಸ್ಸಲ್ಲಿ ನಮ್ಮ ಹತ್ರ ವೇಪನ್ ಇದ್ದು, ಅಂದರೆ ನಾವು ಜಮ್ಮುವಿಂದ ಹೋಗ್ಬೇಕಾದ್ರೆ ನಮ್ಮ ಕಂಪ್ನಿಯವರೇ ಅಲ್ಲೇ ಇರ್ತಾರೆ ಒಬ್ಬರು, ನಮಗೆ ರೈಫಲ್ಗಳು ಕೊಟ್ಟು ಕಳಿಸ್ತಾರೆ ಅಲ್ಲಿ ಯೂನಿಟ್ಗೆ ವಾಪಸ್.
ಆದರೆ ಹ್ಞೂ ಓಕೆ.
ಆ ಕಡೆಯಿಂದ ಬಂದವರಿಗೆ ಕೊಟ್ಟು ಕಳಿಸಿದ್ದಾರೆ, ಅವ್ರು ರಜಾ ಹೋಗೋರು ಅಲ್ಲಿ ಜಮಾ ಮಾಡಿ ಹೋಗ್ತಾರೆ.
ಹ್ಞೂ
ನಾವು ರಜಾ ಮುಗಿಸ್ಕೊಂಡು ಬಂದರೆ ಅದನ್ನು ತೊಗೊಂಡು ಮತ್ತೆ ವಾಪಸ್ ಹೋಗ್ತಾರೆ. ನಮ್ಮ ಹತ್ರ ವೇಪನ್ ಇದ್ರೂ ಯಾರು ಫೈಟ್ ಮಾಡ್ತಾಯಿದಾರೆ, ಎಲ್ಲಿ ಹೊಡಿಬೇಕು ಏನು ಅಂತ ನಮಗೆ ಒಂದು ಸ್ವಲ್ಪನೂ ಗೊತ್ತಾಗಲಿಲ್ಲ.
ಹ್ಞೂ
ಮಳೆ ಬರ್ತಾ ಇದೆ ಅಂದರೆ ಕಿಟಕಿ ಗಾಜು ಮುಂದಿಂದು ಎಲ್ಲ ಪೀಸ್ ಪೀಸ್ ಆಗಿದೆ 2-3 ಬಸ್ಸಿಂದು.
ಓಕೆ. ಹ್ಞೂ
ಆದರೂ ನಮ್ಮ ಮುಂದೆ ಒಬ್ಬ ಪ್ರೊಟೆಕ್ಷನ್ ಡ್ರೈವರ್ ಪಕ್ಕದಲ್ಲಿ ಕೂತಿದ್ದನಿಗೆ ಅವನಿಗೆ ಒಂದು 4-5 ಗುಂಡೇಟು ತೊಡೆಗೆ ಬಿದ್ದಿರುತ್ತೆ.
ತೊಡೆಗೆ ಬಿದ್ದು. ಹ್ಞೂ
ಆದರೆ ಡ್ರೈವರು ಗಾಡಿ ನಿಲ್ಲಿಸಿದಾಗೆ ಮುಂದೆ ಮೂವ್ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲೊಂದು BSF camp ಇತ್ತು, ಕ್ಯಾಂಪ್ ಹತ್ರ ನಿಲ್ಲಿಸಿ ಅವ್ರಿಗೆ ಟ್ರೀಟ್ಮೆಂಟ್ಗೆ ಅವ್ರನ್ನ ಗಾಯಾಳನ್ನ ಅಲ್ಲಿ ಕಳಿಸ್ಬಿಟ್ಟು ಆಮೇಲೆ ನಮ್ಮನ್ನು ಮುಂದೆ ಶ್ರೀನಗರಕ್ಕೆ ತೊಗೊಂಡೋಗಿ ಬಿಟ್ಟರು.
ಹ್ಞೂ ಅಂದರೆ
ಅಲ್ಲಿ ಒಂದು ಪಾರಾಯಿತು. ಅಂದರೆ ಅವತ್ತು ನಮಗೆ ಹ್ಯಾಂಡ್ ಗ್ರೆನೇಡ್ ಹಾಕಿದರೆ ನಾವು ಎಲ್ಲರೂ ಹೋಗ್ತಿತ್ತು ಫಿನಿಶ್ ಆಗಿ.
ಹ್ಞೂ ಹ್ಞೂ ಎಲ್ಲರೂ ಅಂದರೆ ನಿಮ್ಮ ಜೀವನ ಕೈಯಲ್ಲಿ ಹಿಡ್ಕೊಂಡು ದೇಶಕ್ಕಾಗಿ ಏನೋ ಸೇವೆ ಸಲ್ಲಿಸ್ತೀವಿ ಅನ್ನುವಂಥ ದೇಶಭಕ್ತಿಯಿಂದ ಹೋರಾಡಬೇಕೇ ಹೊರತು ಯಾವುದೂ ನಮ್ಮ ಕೈಯಲ್ಲಿ ಇರೋದಿಲ್ಲ.
ಹೌದು. ಇಲ್ಲ ಇಲ್ಲ.
ಒಂದು ವೇಳೆ ಅವ ಡ್ರೈವರ್ನ ಸಮಯ ಪ್ರಜ್ಞೆ ನಿಮ್ಮನ್ನು ಉಳಿಸ್ತು ಅಂತೇಳಿ ಕಳಿಸ್ಬೋದು.
ಸಮಯ ಪ್ರಜ್ಞೆ ಉಳಿಸ್ತು. ಹೌದು
ಇಂತಹ ಸಂದರ್ಭದಲ್ಲಿ ಈಗ ನೀವು ಅಲ್ಲಿದ್ದಾಗ, ಮೇಡಮ್ ಅವ್ರು ಇಲ್ಲಿದ್ದಾಗ, ಒಂದ್ ಕಡೆ ಈ ಕಡೆ ಊರ್ ಕಡೆಯಿಂದಲೂ ಆತಂಕ ಹೆಚ್ಚಾಗಿ, ನೀವೇನಮ್ಮ ಹೇಳ್ದಂಗೆಲ್ಲ ಕೇಳಲ್ಲ, ನೀವು ಬರೋದಿಲ್ಲ ಹೋಗೋದಿಲ್ಲ ಅಂತ ಅವ್ರು ಬೈತಾ ಇರ್ತಾರೆ.
ಹೌದು ಹೌದು
ಆದ್ರೆ ನಿಮ್ಗೆಲ್ಲೋ ಒಂದ್ ಕಡೆ ಇಷ್ಟು ದಿವಸ ಈ ದೇಶದ ಟ್ರೈನಿಂಗು, ಊಟ, ಬಟ್ಟೆ ತಗೊಂಡಿದ್ದೀವಿ, ಇಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಬೇಕು, ಬದುಕಬೇಕು ಅನ್ನೋದಕ್ಕಿಂತ ದೇಶಕ್ಕಾಗಿ ಹೋರಾಟ ಮಾಡಬೇಕು ಅನ್ನೋದೇ ಬಹಳಷ್ಟು ಸಂದರ್ಭ.
ಹೌದು. ಹೋರಾಟ ದೇಶ. ಹೌದು
ಈಗ ಕಾಶ್ಮೀರದ ಒಂದು ಚಿತ್ರಣವನ್ನು ಕಟ್ಟಿಕೊಡೋದಾದ್ರೆ, ಆ ಹೊತ್ತು ನೀವು ಕಾಶ್ಮೀರವನ್ನು ತಲುಪುವಾಗ ಈ ತರದ ಒಂದು ಸಂದರ್ಭ ಇತ್ತು.
ಹೌದು
ಇವತ್ತು ನಿವೃತ್ತಿಯ ನಂತರದಲ್ಲಿ ಮತ್ತೆ ನಿಮ್ಮ ಪತ್ನಿಯವ್ರ ಜೊತೆ ಅದನ್ನು ನೋಡೋದಿಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಪಾಕಿಸ್ತಾನದ ಒಂದು ಮೇಲಾಟನೋ ಅಥವಾ ಅವ್ರದ್ದೊಂದು ಹುಚ್ಚಾಟನೋ ಗೊತ್ತಿಲ್ಲ, ಅವರು ಇತ್ತೀಚೆಗೆ ನಡೆಸಿದಂತಹ ಒಂದು ಬರ್ಬರವಾದ ನರಮೇಧಕ್ಕೆ ಬಲಿಯಾಗಿ ಅನೇಕ ಜನ ಹೆಣ್ಣು ಮಕ್ಕಳ ಕುಂಕುಮ ಅಳಿಸಿದ್ದು, ಅದ್ರ ಜೊತೆಯಲ್ಲಿ ಭಾರತ ಸರ್ಕಾರ ತಗೊಂಡ ನಿಲುವು, ನಂತರದಲ್ಲಿ ಆದಂಥ ಬೆಳವಣಿಗೆಗಳು, ನಿಮಗೆ ಯಾವುದು ಇವರು ಮಾಡಿದ್ದು ಸರಿನಾ ಅಥವಾ ನಾವು ಅವರಿಗೆ ಇದುವರೆಗೂ ಬಿಟ್ಕೊಂಬಂದಿದ್ದು ಸರಿ ಅನ್ಸುತ್ತಾ?
ಹೌದು ಹೌದು. ನಾವು ಇದುವರೆಗೆ ಅವ್ರನ್ನ ಬಿಟ್ಕೊಂಬಂದಿದ್ದು ಸರಿ ಇಲ್ಲ. ಯಾಕೆ ಅಂದರೆ ನಾವು ಅವರು ಆ ಚಿಕ್ಕ ಪುಟ್ಟ ಅವ್ರೇನು ಮಾಡ್ತಾ ಇದ್ರಲ್ಲ ತೊಂದರೆಗಳನ್ನು, ಅವಾಗನೇ ಅವರಿಗೆ ಪಾಠ ಕಲಿಸ್ಬೇಕಿತ್ತು.
ಕಲಿಸ್ಬೇಕು.
ಈ ಮಧ್ಯಸ್ಥಿಕೆ ಮಾಡ್ತಕ್ಕಂಥ ರಾಷ್ಟ್ರಗಳು ದೇಶಗಳಿಂದ ಅದೇನಾಯಿತು ಅಂದರೆ, ಅವ್ರನ್ನ ಒಂದು ಮಾತುಗಳನ್ನು ಕೇಳಬೇಕಾದಾಗ ನಮ್ಮ ಭಾರತ ದೇಶ ಅದಕ್ಕೂ ಹೋಗ್ಬಿಟ್ಟು ಇದಕ್ಕೂ ಹೋಗ್ಬಿಟ್ಟು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ರೀತಿ ಆಯಿತು.
ಹ್ಞೂ
ನಾವು ಅವರು ಫಸ್ಟಿಂದ ಏನು ನಮಗೆ 91, 92, 93ದಲ್ಲಿ ಸ್ಟಾರ್ಟ್ ಆಯಿತು ಜಾಸ್ತಿ.
ಹ್ಮ್
ಅಂಥ ಟೈಮಲ್ಲಿ ನಾವು ಬಗ್ ಬಡಿಬೇಕಾಯಿತು. ಕಾರ್ಗಿಲ್ ವಾರಲ್ಲಿ ಅವ್ರನ್ನ ನಿನ್ನೂ ಬಗ್ ಬಡ್ದು ಇನ್ನೂ ಅವರ ಒಂದು ನಮ್ಮ ಪ್ರದೇಶವನ್ನು ಆಕ್ರಮ ಮಾಡ್ಕೊಂಡಿದ್ರೆ ಅಲ್ಲಿಗೆ ನಮ್ಗೆ ಸರಿ ಆಗ್ತಿತ್ತು.
ಪ್ರದೇಶಗಳ ಮೇಲೆ ನುಗ್ಗಬೇಕಾಗಿತ್ತು. ಹ್ಮ್ ಹ್ಮ್
ಮೊದಲು 71ರಲ್ಲಿ ಏನೋ ಆಗ ಆಕ್ರಮಣ ಮಾಡ್ಕೊಂಡಾಗ ವಾಪಸ್ ಕೊಡ್ದಂಗೆ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ ಅದು.
ಹ್ಮ್ ಹ್ಮ್
ಅದೀಗ ಕೊಟ್ಟು ಈಗ ಮತ್ತೆ ನಮಗೆ ನಿನ್ನೂ ಕೊಡಿ ನಿನ್ನೂ ಕೊಡಿ ಅಂದರೆ ನಾವು ಏನು ಕೊಡೋಕ್ಕಾಗುತ್ತೆ ಅದಕ್ಕೆ.
ಅಲ್ಲ, ಇವತ್ತಿನ ಆ ಪುಲ್ವಾಮಾ ದಾಳಿ ಇರ್ಬೋದು, ಪಹಲ್ಗಾಮ್ನ ನರಮೇಧಗಳಿರ್ಬೋದು, ಇಷ್ಟೆಲ್ಲ ಒಂದಷ್ಟು ನೋವುಗಳನ್ನು ಸಹಿಸಿಕೊಂಡು ಶಾಂತಿಪ್ರಿಯ ರಾಷ್ಟ್ರ, ಸಪ್ತಶೀಲಗಳನ್ನು ಅಳವಡಿಸಿಕೊಂಡಿರುವಂಥ ರಾಷ್ಟ್ರ ಅಂತೇಳಿ ಜಗತ್ತಿಗೆ ಒಂದು ಶಾಂತಿ ಸಂದೇಶವನ್ನು ಸಾಗುವ ಸಂದರ್ಭದಲ್ಲಿ ಮತ್ತೆ ಮತ್ತೆ ಬಾಲ ಬಿಚ್ಚುತ್ತಾ ಅಮಾಯಕರನ್ನು ಬಲಿ ತೆಗೆದುಕೊಳ್ತಕ್ಕಂತಹ ರಾಕ್ಷಸಿ ಪ್ರವೃತ್ತಿ, ಆ ಅಲ್ಲಿರ್ತಕ್ಕಂಥ ಸೈನಿಕರ ಮನಸ್ಥಿತಿನ, ಅಲ್ಲಿರುವಂತಹ ಜನರ ಮನಸ್ಥಿತಿ ಇರ್ಬೋದಾ, ಅಥವಾ ನೀವು ಕಂಡಂತೆ ಅಲ್ಲಿಯ ರಾಜಕೀಯದ ಆಟಗಳಿರ್ಬೋದಾ?
ಹೌದು ಹೌದು. ಆ ಒಂದು ರಾಜ್ಯದಲ್ಲಿ ಏನು ಮೊದಲಿತ್ತು ಆ ರಾಜಕೀಯ ವ್ಯಕ್ತಿಗಳಿಂದ ಅವರು ಬೆಳೆದ್ಬಿಟ್ರು.
ಹ್ಮ್ ಹ್ಮ್
ಆವಾಗಲೇ ಅವ್ರು ಬಾಲ ಕಟ್ ಮಾಡಿದರೆ ಇಷ್ಟು ಬೆಳೀತಿರಲಿಲ್ಲ. ಈಗ ಅವರು ಆತಂಕವಾದಿಗಳನ್ನು ಪೋಷಣೆ ಮಾಡಿಬಿಟ್ಟು ನಮ್ಮ ಭಾರತದೊಳಗೆ ನುಸುಳಿ ಕಳಿಸೋದು, ಆ ಕೆಲಸವನ್ನು ಬಿಟ್ಟಿದ್ರೆ ಎರಡು ಮಿತ್ರ ರಾಷ್ಟ್ರಗಳಾಗಿ ಚೆನ್ನಾಗಿ ಇರ್ತಿದ್ವು.
ಹ್ಮ್ ಚೆನ್ನಾಗಿ
ಅಂಥದ್ದು ಅಮಾಯಕರ ಮೇಲೆ ಇವರು ದಾಳಿಗಳನ್ನು ಮಾಡೋದು ಅದು ಭಾಳ ಅಮಾಯಕವಾದದ್ದು.
ಅಮಾಯಕವಾದಂಥ.
ಅಂಥ ಕೆಲಸಗಳನ್ನು ಮಾಡೋದು ಅವ್ರು ಮಾಡಬೇಕು ಅಂದರೆ ಸೈನ್ಯದ ಸಾಮನೆ ಬಂದು ಹೋರಾಡಲಿ, ಬರಲಿ, ಫೈಟ್ ಮಾಡೋದಕ್ಕೆ ಮಾಡೋಣ.
ಹ್ಮ್ ಹ್ಮ್
ಈಗ ನಾಗರಿಕರು ಅಮಾಯಕರು ಅವ್ರ ಹತ್ರ ಏನು ವೇಪನ್ ಇಲ್ಲ ಏನೂ ಇಲ್ಲ ಅಂಥರ ಮೇಲೆ ಹೋಗಿ ಅವರು ಗುಂಡೊಡೆದ್ರೆ ಅದು ಎಂಥರಿಗೂ ಮನಕುಲು ಕುಲುಕೋತಂಥ ಒಂದು ವಿಷಯವಾಗ್ತೈತೆ ಅದು.
ವಿಷಯ. ಈಗ ಪಹಲ್ಗಾಮ ದಾಳಿ ನಂತರದಲ್ಲಿ ನೀವು ಒಬ್ಬ ಸೈನಿಕರಾಗಿ ಆ ಹೊತ್ತಿನ ನಿಮ್ಮ ಆ ಒಂದು ಸೇವೆಯ ಅವಧಿಯಲ್ಲಿ ಸಿಕ್ಕಂತ ಅವಕಾಶಗಳು ಅಂದರೆ ಯುದ್ಧಕ್ಕಾಗ್ಬೋದು ಅಥವಾ ತಡೆಗೋಡೆಗಳನ್ನು ನಿರ್ಮಿಸೋದಾಗ್ಬೋದು, ಬಂಕರ್ಗಳು ಸುಡೋದಾಗ್ಬೋದು, ಆ ಹೊತ್ತಿನ ಸಿಚುವೇಶನ್ಗಿನ್ನ ಈ ಹೊತ್ತಿನ ಸರ್ಕಾರ ತಗೊಂಡ ದಿಟ್ಟ ಕ್ರಮ ಒಳ್ಳೇದು ಅಂತೀರಾ?
ಹ್ಞೂ ಹೌದು. ಇವತ್ತು ಅದನ್ನು ಇನ್ನೂ ಮೊಟಕು ಮಾಡಬಾರ್ದು, ತಗೋಬೇಕಿತ್ತು.
ಹ್ಮ್
ಈಗ ಅವರಿಗೆ ಈಗ ಒಂದು ಒಳ್ಳೆ ಬುದ್ಧಿಯನ್ನು ಕಲಿಸಿದ್ರೆ ಮತ್ತೆ ಬಾಲ ಬಿಚ್ಚಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ನಾವು ಈಗ ಮತ್ತೆ ಸುಮ್ಮನೆ ಆದರೆ ಏನಾಗ್ತಾರೆ, ಮತ್ತೆ ಪದೇ ಪದೇ ಒಂದು 6 ತಿಂಗಳು 3 ತಿಂಗಳು ಸುಮ್ಮನೆ ಇರ್ತಾರೆ, ಮತ್ತೆ ಅದೇ ಬದುಕು ಮಾಡ್ತಾರೆ. ಅಂದರೆ ಆತಂಕವಾದಿಗಳು ಸರ್ವನಾಶ ಆಗಬೇಕು, ಅವರೇ ಬೆಳೆಸಬಾರ್ದು.
ಆಗ್ಬೇಕು.
ಈಗ ಪಕ್ಕದ ಏನು ನಮ್ಮ ಪಾಕಿಸ್ತಾನ ಇದು ಬೆಳೆಸ್ತಾ ಇದ್ದಾರೋ ಅದನ್ನು ಬೆಳೆಸೋದು ಬಿಟ್ಟರೆ ಅವರು ಎಲ್ಲರ ಜೊತೆಗೂ ಚೆನ್ನಾಗಿರ್ತಾರೆ.
ಹ್ಮ್
ಅವರು ಆ ಆತಂಕವಾದಿ ನಿರ್ಮೂಲ ಆಗೋ ತನಕ ಇದು ಬಗೆಹರಿಯೋದಿಲ್ಲ.
ಅಲ್ಲ, ನಮಗೊಂದು ಪ್ರಶ್ನೆ, ನಾಗರಿಕರಿಗೆ ಕಾಡುವಂಥ ಪ್ರಶ್ನೆ ಅಂದ್ರೆ, ಕೇವಲ ಪಾಕಿಸ್ತಾನದ ಬೆಂಬಲದಿಂದ ಅವ್ರು ಇಷ್ಟೊಂದು ನುಗ್ಗಿ ಬಂದು ಹೊಡೆಯೋಷ್ಟು ತಾಕತ್ತಿರ್ಲಾರ್ದು, ನಮ್ಮ ದೇಶದ ಒಳಗಿರುವಂಥ ಕೆಲವರು ಬೆಂಬಲ ಇದಕ್ಕೆ ಸಪೋರ್ಟ್ ಆಗಿನೇ ಕೆಲಸ ಮಾಡ್ತಿದೆ ಅಂತ ಅನ್ಸಲ್ವಾ?
ಹೌದು ಅನಿಸ್ಥಿತಿ. ಯಾಕೆಂದರೆ ಬಾರ್ಡ್ರಲ್ಲಿ ಬರೀ ಆ ಕಡೆಯಿಂದ ಬರೋರೇ ಅಲ್ಲ, ಈ ಕಡೆ ನಮ್ಮವರು ಗೂಢಚಾರಿಗಳು ಏನಂತ ಅವ್ರಿಗೆ ಸಾಮೀಲಾಗಿರ್ತಾರೆ.
ಹ್ಮ್
ಅವ್ರಿಗೆ ಇಷ್ಟಿಂತು ಇಂತಿಷ್ಟು ಹಣ ಅಂತ ಕೊಡ್ತಾರೆ.
ಹ್ಮ್
ಕೊಡಬೇಕಾದ್ರೆ ನಮ್ಮ ಸೈನ್ಯಗಳು ಆ ಪೋಸ್ಟ್ಗಳು ಎಲ್ಲೆಲ್ಲಿದ್ದಾವೆ ಅವ್ನ ಕ್ರಾಸ್ ಮಾಡಿ ಅವ್ರನ್ನ ಮುಂದೆ ಕಳಿಸ್ತಕ್ಕಂಥದ್ದು ಆ ಗೂಢಚಾರಿಗಳದ್ದಾಗಿರ್ತೈತಿ.
ಮುಂದಕ್ಕೆ ಕಳಿಸ್. ಓಹೋ.
ಆದ್ದರಿಂದ ಅವ್ರಿಗೆ ಈಸಿ ಆಗ್ತೈತಿ ನಮ್ಮ ಭಾರತದೊಳಗೆ ಬರೋದಕ್ಕೆ.
ಹ್ಮ್
ಅವರ ಏನು ಲೀಡರ್ಸ್ ಇರ್ತಾರೋ ಆ ಒಂದು ಗೂಢಚಾರಿಗೆ ಅವನಿಗೆ ತಿಂಗಳಿಗೆ ಒಂದು ವರ್ಷಕ್ಕೆ ಇಷ್ಟು ಇಂತಿತ್ತು ಹಣ ಅಂತ ಕೊಡ್ತಾರೆ.
ಹ್ಮ್
ಕೊಡೋದ್ರಿಂದ ಏನು ಮಾಡ್ತಾರೆ, ನಮ್ಮ ಕಣ್ಣನ್ನು ತಪ್ಪಿಸ್ಬಿಟ್ಟು ನಮ್ಮ ಸೇನೆಯ ಕಣ್ಣನ್ನು ತಪ್ಪಿಸಿ ಅವ್ರನ್ನ ಆ ಕಡೆಯಿಂದ ಈ ಕಡೆಗೆ ಕ್ರಾಸ್ ಮಾಡಿಕೊಂಡು ಕರ್ಕೊಂಬರ್ತಾರೆ. ಆದ್ದರಿಂದ ಇಲ್ಲೇನೂ ಸಹ ನಮ್ಮ ಜನಗಳು ತಪ್ಪಿದೆ ಅಂದರೆ ಇರ್ತಕ್ಕಂಥವ್ರು ಬಾರ್ಡ್ರಲ್ಲಿ ಕೆಲವು ಸಪೋರ್ಟ್ಗಳು ಮಾಡೋದನ್ನು ಬಿಡಬೇಕು ಅವರು.
ಸಪೋರ್ಟ್ ಮಾಡ್ತಕ್ಕಂಥದ್ದು. ಹಾಗಾದರೆ ಇಷ್ಟೆಲ್ಲ ತಂತ್ರಜ್ಞಾನ ಇದೆ, ಉಪಗ್ರಹ ಇದೆ, ಮತ್ತೊಂದು ಬದಲಾವಣೆಗಳಿದ್ದಾವೆ, ಇಷ್ಟೆಲ್ಲದರ ಮಧ್ಯದಲ್ಲಿಯೂ ಸಹ ದೇಶ ಒಂದು ಸುಭದ್ರ ರಾಷ್ಟ್ರ ಆಗಬೇಕು ಅಂದರೆ ಸೈನಿಕರಿಗೆ ಫ್ರೀ ಹ್ಯಾಂಡ್ ಆಗಿ ಕಾರ್ಯಾಚರಣೆಗೆ ಅವಕಾಶ ಕೊಡೋದು ಸರಿ ಅಂತ ಅಲ್ವಾ?
ಹೌದು ಸರಿ. ಯಾಕೆಂದರೆ ನಮಗೆ ಬೇರೆಯವರ ಒತ್ತಡ ಇರಬಾರ್ದು. ನಮಗೆ ಇರೋ ರೂಲ್ಸ್ನಲ್ಲಿ ನೀವೇನು ಮಾಡಬೇಕು ಅಂತ ಒಂದು ಮೇಲಿನ ಅಧಿಕಾರಿಗಳು ನಮಗೆ ಆ ಒಂದು ಸಂದೇಶ ಆರ್ಡ್ರನ್ನು ಕೊಟ್ಟಾಗ ನಾವು ಆ ಕಾರ್ಯವನ್ನು ಚೆನ್ನಾಗಿ ನಿರ್ವಹಿಸ್ತೀವಿ. ಬೇರೆಯವರ ಒತ್ತಡ ಇರೋದಿಲ್ಲ.
ಹೌದು,
ನಾನು ಹೇಳ್ದಂಗೆ ಮಾಡ್ಬೇಕು, ನೀನು ಹೇಳ್ದಂಗೆ ಮಾಡ್ಬೇಕು ಅಂತಿಲ್ಲ. ನಮಗೆ ರೂಲ್ಸು ರೆಗ್ಯುಲೇಷನ್ ಏನು ಅವರು ಫಾಲೋ ಮಾಡಬೇಕು, ಈ ಥರ ಮಾಡಬೇಕು ಅಂತ ಹೇಳಿದಾಗ ಅದು ಕರೆಕ್ಟಾಗಿ ನಾವು ಫಾಲೋ ಮಾಡಿ ನಾವು ಅವ್ರನ್ನ ಬಗ್ಗಿಸ್ತೀವಿ.
ಮಾಡೋದಕ್ಕೆ ಅನುಕೂಲ. ಓಕೆ ಮೇಡಮ್, ನಿಮ್ಮ ಮನೆಯವರು ಸೈನ್ಯದಿಂದ ನಿವೃತ್ತಿಯಾಗಿ ವಾಪಸ್ ಬಂದರು, ಮನೇಲಿ ಕೂರ್ಲಾರ್ದೇನೆ ಒಂದಷ್ಟು ಸೇವೆ ಮಾಡೋಣ ಅಂತೇಳಿ ಈಗ ಒಬ್ಬ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮಗೆ ಈ ಎರಡೂ ಕ್ಷೇತ್ರಗಳಲ್ಲಿ ಅವರ ಒಡನಾಟ, ಅವರ ಕಾರ್ಯಕ್ಷಮತೆ, ಅವ್ರ ಮನೆಯಲ್ಲಿ ನಡ್ಕೊಳ್ಳೋ ರೀತಿ, ಸಂಬಂಧಿಕರ ಜೊತೆ ಇರೋದು ನಿಮ್ಮ ಸಂಸಾರಕ್ಕೆ ಎಷ್ಟು ಪೂರಕ ಆಗಿದೆ, ಎಷ್ಟು ನಿಮ್ಮ ಮನೆಯವರನ್ನು ಮೆಚ್ಚಿಕೊಳ್ತೀರಾ?
ಈಗ ನಮ್ಮ ಮನೆಯವರು ಆರ್ಮಿಲಿದ್ದಾಗಲೂ ತುಂಬ ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ರಿಲೇಷನ್ಸ್ ಎಲ್ಲರಿಗೂ ಭಾಳ ಬೆಲೆ ಕೊಟ್ಟು ಚೆನ್ನಾಗಿ ಇದು ಮಾಡಿದರು.
ಹ್ಞೂ
ಅದೇ ರೀತಿ ಶಿಕ್ಷಕ ವೃತ್ತಿಗೆ ಹೋಗಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೆಲ್ಲ ಸಿಗ್ತಿದ್ವು ಕೆಲಸಗಳು. ನಾನೇ ಶಿಕ್ಷಕರಾಗಬೇಕು ಅಂತ ಆಸೆಪಟ್ಟೆ. ಅದೇ ರೀತಿ ಹೋದರು. ಅಲ್ಲೂ ಎಲ್ಲರ ಜೊತೆಗೂ ಚೆನ್ನಾಗಿ ನಡ್ಕೊತಾರೆ. ಮನೆಯಲ್ಲೂ ಅಷ್ಟೇ, ನಮಗೆ ಯಾವ ಒಂದು ಕಿಂಚಿತ್ತೂ ನೋವಾಗ್ದಂಗೆ ತುಂಬ ಚೆನ್ನಾಗಿ ನೋಡ್ಕೊಂಡು 25 ವರ್ಷ ತುಂಬ ಸಂಸಾರ ನಡ್ಸ್ಕೊಂಬಂದಿದ್ದೀವಿ.
ಓಕೆ
ಯಾವುದೇ ತೊಂದರೆ ತಾಪತ್ರಯ ಏನೂ ಇಲ್ಲ ಸರ್.
ಸರ್, ಉಮೇಶ್ ಸರ್, ಒಬ್ಬ ಸೈನಿಕರ ಜೊತೆಯಲ್ಲಿ ಮಾತಾಡೋದು ಅಂತ ಹೇಳಿದ್ರೆ ಏನೋ ಒಂದು ರೀತಿಯ ಆಪ್ಯಾಯಮಾನವಾದಂಥ ಸಂದರ್ಭ ಅಂತ ನಾವಾದರೂ ಭಾವಿಸ್ತಾ ನಮ್ಮ ಎಂಥ ಮೋಜಿನ ಕುದುರೆ ಯೂಟ್ಯೂಬ್ ಚಾನೆಲ್ನ ಪರವಾಗಿ ನಿಮ್ಮನ್ನು ಭೇಟಿಯಾದದ್ದು, ಒಂದಷ್ಟು ಮನದಾಳದ ಮಾತುಗಳನ್ನು, ಜೀವನಯಾನ ಪಯಣದ ತಿರುವುಗಳನ್ನು ಒಂದಷ್ಟು ಮೆಲುಕು ಹಾಕಿದ್ದು ನಮಗಂತೂ ಬಹಳ ಖುಷಿ ಇದೆ.
ಹೌದು.
ನೀವು ಇಬ್ಬರು 25 ವರ್ಷಗಳ ಸುದೀರ್ಘವಾದಂಥ ವೈವಾಹಿಕ ಬದುಕನ್ನು ಪೂರೈಸಿ ನಗುನಗುತ್ತಾ ಹೀಗೆ ಇನ್ನೂ ಹೆಚ್ಚು ಕಾಲ ಆರೋಗ್ಯ ಆಯುಷ್ಯದನ್ನು ಪಡೆದು ನಿಮ್ಮ ಸಂಸಾರದಲ್ಲಿ ಸುಖ ಜೀವನವನ್ನು ನಡೆಸ್ರಿ ಅಂತೇಳಿ ಹಾರೈಸ್ತಾ ನಮ್ಮ ಬಳಗದ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆ.
ನಮಸ್ತೆ, ನಮಸ್ತೆ ಎಲ್ಲರಿಗೂ ನಮಸ್ತೆ, ನಿಮಗೂ ನಮಸ್ತೆ, ಚಾನಲ್ಗೂ ನಮಸ್ತೆ.
ನಿಮಗೂ ವಂದನೆ.
ಒಳ್ಳೆಯದು.
ಪ್ರೇಕ್ಷಕರೇ, ಮತ್ತೊಬ್ಬ ದಂಪತಿಗಳೊಂದಿಗೆ ಮುಂದಿನ ವಾರ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.